ಹಾಯ್, ಹಲೋ, ನಮಸ್ಕಾರ. ಸೊ ಗೈಸ್, ಎಲ್ಲರೂ ಕೂಡ IPL 2025ಗೆ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ಸೊ ಗೈಸ್, ಕರೆಕ್ಟಾಗಿ 31 ದಿನ ಬಾಕಿ ಇದೆ IPLಗೆ. ಸೊ WPLನಲ್ಲಿ ನಮ್ಮ RCB next level performance ಕೊಡ್ತಾ ಇದ್ದಾರೆ. ಈ ಸಲ ಮಾತ್ರ ಒಂದಲ್ಲ, ಎರಡು ಟ್ರೋಫಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಗೈಸ್, IPL 2025ಗೆ ನಮ್ಮ RCBಯ ಸ್ಟ್ರಾಂಗ್ ಪ್ಲೇಯಿಂಗ್ 11 ಹೇಗಿರುತ್ತೆ ಅಂತ ಕೇಳಿದ್ರೆ, ಓಪನಿಂಗ್ ಜೋಡಿಯಾಗಿ ನಮ್ಮ ವಿರಾಟ್ ಕೊಹ್ಲಿ ಮತ್ತು ಫಿಲಿಪ್ ಸಾಲ್ಟ್ ಆಡ್ತಾರೆ. ಇದು ಡೆಡ್ಲಿ ಕಾಂಬಿನೇಷನ್ ಅಂತಲೇ ಹೇಳಬೇಕು. ಲಾಸ್ಟ್ ಸೀಸನಲ್ಲಿ ವಿರಾಟ್ ಕೊಹ್ಲಿ ಆರೆಂಜ್ ಕ್ಯಾಪ್ನ ಗೆದ್ದಿದ್ರು, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಇನ್ನು ಫಿಲ್ ಸಾಲ್ಟ್ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ಲಾಸ್ಟ್ ಸೀಸನ್ KKRಗೆ ಬೆಂಕಿ ಪ್ರದರ್ಶನ ಕೊಟ್ಟಿದ್ದಾರೆ. ಸೊ ನಂಬರ್ 3ಯಲ್ಲಿ ನಮ್ಮ ಪ್ರಿನ್ಸ್ ರಜತ್ ಪಾಟೀದಾರ್, ನಮ್ಮ ಹೊಸ ಕ್ಯಾಪ್ಟನ್ ಆಡ್ತಾರೆ. ಇವರ ಪರ್ಫಾರ್ಮೆನ್ಸ್ ಬಗ್ಗೆ ಡೌಟೇ ಇಲ್ಲ. ಅದೇ ರೀತಿ ಬೆಂಕಿ ಕ್ಯಾಪ್ಟನ್ಸಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಸೊ ನಂಬರ್ 4ಅಲ್ಲಿ ಲಿಯಾಮ್ ಲಿವಿಂಗ್ ಸ್ಟೋನ್ ಬಂದರೆ ಚೆನ್ನಾಗಿರುತ್ತೆ. ಬಿಗ್ ಹಿಟ್ಟರ್ ಅಂತಲೇ ಹೇಳಬೇಕು. ಬಾಲಿಂಗ್ನು ಕೂಡ ಎಫೆಕ್ಟಿವ್ ಆಗಿ ಮಾಡ್ತಾರೆ. ಪಕ್ಕಾ ನಮ್ಮ RCB ಜೆರ್ಸಿಲಿ ಇವರು next level match winning performance ಕೊಡ್ತಾರೆ ಅಂತ ಅನ್ನಿಸ್ತಿದೆ ನನಗೆ. ಸೊ ನಂಬರ್ 5ಅಲ್ಲಿ ವಿಕೆಟ್ ಕೀಪರ್ ಬ್ಯಾಟರ್ ಜಿತೇಶ್ ಶರ್ಮಾ ಆಡ್ತಾರೆ. ಇವ್ರ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ. ಬ್ರಿಲಿಯಂಟ್ ಪ್ಲೇಯರು, ಅದರಲ್ಲಿ ಏನು ಡೌಟ್ ಇಲ್ಲ. ನಂಬರ್ 6ಅಲ್ಲಿ ಬೆಂಕಿ ಬ್ಯಾಟರ್ ಟಿಮ್ ಡೇವಿಡ್ ಆಡ್ತಾರೆ. ಇವ್ರ ಮೇಲೆ ಕೂಡ ಹೆವಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೀವಿ. ಸುಮಾರು ಮ್ಯಾಚ್ನ ಗೆಲ್ಲಿಸ್ತಾರೆ, ಒಬ್ಬ ಒಳ್ಳೆ ಫಿನಿಷರ್ ಆಗಿ ಮೂಡ್ ಬರ್ತಾರೆ ಅಂತ. ಸೊ ನಂಬರ್ 7ಅಲ್ಲಿ ಕೃಣಾಲ್ ಪಾಂಡ್ಯ, ಒಳ್ಳೆ ಆಲ್ರೌಂಡರ್. ಬಾಲಿಂಗಲ್ಲಿ ಎಕಾನಮಿನ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ IPLಲ್ಲಿ. ಇಲ್ಲಿವರೆಗೂ ಬ್ಯಾಟಿಂಗ್ ಡೆಪ್ತ್ ಕೂಡ ಇರುತ್ತೆ. ನಂಬರ್ 8ಅಲ್ಲಿ ನಮ್ಮ ಸ್ವಿಂಗ್ ಕಿಂಗ್ ಭುವನೇಶ್ವರ್ ಕುಮಾರ್ ಆಡ್ತಾರೆ. RCB ಜೆರ್ಸಿಲಿ ಕಮಾಲ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 9ನಲ್ಲಿ ಯಶ್ ದಯಾಳ್ ಆಡ್ತಾರೆ. ಇವರ ಮೇಲೆ ತುಂಬ ನಂಬಿಕೆ ಇಟ್ಟಿದೆ ನಮ್ಮ RCB. ಆ ನಂಬಿಕೆನ ಈ ಸಲ ಫುಲ್ಫಿಲ್ ಮಾಡ್ತಾರೆ ಯಶ್ ದಯಾಳ್ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 10ನಲ್ಲಿ ರಸಿಕ್ ದಾರ್ ಆಡ್ತಾರೆ. ಒಳ್ಳೆ ಯಂಗ್ ಫಾಸ್ಟ್ ಬಾಲರ್ ಇವರು. ಇವರ ಮೇಲೆ ನಂಬಿಕೆ ಇಡಬಹುದು. ಲಾಸ್ಟ್ ಸೀಸನ್ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಆಡಿದ್ದಾರೆ ಮತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. So complete Indian pace attack ಜೊತೆ ಹೋಗ್ತಾ ಇದ್ದೀನಿ. ಸೊ ಜೋಶ್ Hazlewood IPLಇಂದ ರೂಲ್ಡ್ ಔಟ್ ಆಗೋ ರೀತಿ ಕಾಣಿಸ್ತಿದೆ. ಅದಕ್ಕೋಸ್ಕರ ನಂಬರ್ 11ನಲ್ಲಿ ಒಬ್ಬ ಒಳ್ಳೆ ಲೆಗ್ ಸ್ಪಿನ್ನರ್ ಬೇಕು ಅಂತ ಸುಯಾಶ್ ಶರ್ಮನ ಹಾಕ್ಕೊಂಡಿದ್ದೀನಿ. ಸುಯಾಶ್ ಶರ್ಮಾ ಆಡಬೇಕು. ಲಾಸ್ಟ್ ಸೀಸನ್ KKRಗೆ ಆಡಿರೋ ಪ್ಲೇಯರು ಮತ್ತು ಮಿಸ್ಟ್ರಿ ಸ್ಪಿನ್ನರ್ಸ್ ಜೊತೆಗೆ ಬಾಲಿಂಗ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಸೊ ಗೈಸ್, ಇದು ನಮ್ಮ RCBಯ ಸ್ಟ್ರಾಂಗ್ ಪ್ಲೇಯಿಂಗ್ 11. ಸೊ ಬೆಂಚಲ್ಲೂ ಕೂಡ ದೇವದತ್ ಪಡಿಕಲ್, ಮನೋಜ್ ಭಾಂಡಗೆ, ಸ್ವಪ್ನಿಲ್ ಸಿಂಗ್, ನುವಾನ್ ತುಷಾರ, ರೊಮಾರಿಯೋ ಶೆಫರ್ಡ್, ಲುಂಗಿ ಎನ್ಗಿಡಿ. ಸೊ ಈ ರೀತಿ ಒಳ್ಳೆ ಪ್ಲೇಯರ್ಸ್ ಇದ್ದಾರೆ. ಸೊ ಈ ಸಲ ತಂಡ ಚೆನ್ನಾಗಿದೆ ಗೈಸ್. ಬ್ಯಾಟಿಂಗು ಮತ್ತು ಬಾಲಿಂಗು ಒಳ್ಳೆ ಬ್ಯಾಲೆನ್ಸ್ ಇದೆ ಮತ್ತು ಕನ್ವಿನ್ಸಿವ್ ಆಗಿ ಕೂಡ ಇದೆ. ಸೊ ಪಟ್ಟಿದರ್ ಕ್ಯಾಪ್ಟನ್ಸಿ ಹೇಗಿರುತ್ತೆ ನೋಡೋಣ ಮತ್ತು ಈ ಸೀಸನ್ ನಮ್ಮ RCB players ಯಾವ್ಯಾವ ರೆಕಾರ್ಡ್ಸ್ ಮಾಡ್ತಾರೆ ಕಾದು ನೋಡೋಣ ಗೈಸ್. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನನ್ನು ಸಪೋರ್ಟ್ ಮಾಡಿ ಗೈಸ್.